ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಿನ್ನೆ Big boss ಎಪಿಸೋಡು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಕ್ಯಾಚಿ ಆಗಿತ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ Kiccha ಸುದೀಪ್ ಸರ್ ಅವರು ಒಂದು ಸ್ಪೆಷಲ್ ಕ್ಲಾಸನ್ನು ತೆಗೆದುಕೊಂಡ್ರು ಎಲ್ಲ ಕಂಟೆಸ್ಟೆಂಟ್ಗಳಿಗೂ. ಯಾವುದ್ರ ಬಗ್ಗೆ ಅಂದರೆ ಟಾಸ್ಕ್ ಆಡೋ ಬಗ್ಗೆ, ಕ್ಯಾಪ್ಟನ್ಸಿ ಬಗ್ಗೆ, ಮತ್ತು ಆಟ ಆಡೋ ರೀತಿ ಬಗ್ಗೆ, ಮತ್ತು Big boss ಮನೆಯಲ್ಲಿ ಯಾವ ರೀತಿ ಇರಬೇಕು, ಯಾವ ರೀತಿ ನಾವು ಆಟ ಆಡಬೇಕು, ನಾವು ಬಿಗ್ ಬಾಸಿಗೆ ಬಂದಿರೋದು ಇಂಡಿವಿಜುವಲ್ ಆಡೋಕ್ಕೆ ಹೊರತು ಇಲ್ಲಿ ಸಂಬಂಧಗಳನ್ನು ಕಟ್ಟಿಕೊಂಡು ರಿಲೇಷನ್ಶಿಪ್ ಮೇಂಟೈನ್ ಮಾಡೋಕ್ಕಲ್ಲ ಅಂತ ಖಡಾಖಂಡಿತವಾಗಿ ಹೇಳಿದ ರೀತಿ ತುಂಬ ಚೆನ್ನಾಗಿತ್ತು. ಮತ್ತು Big boss ಮನೆ ಅನ್ನೋದು ಕೇವಲ ಅದು ಇಂಡಿವಿಜುವಲ್ ಆಟವನ್ನೇ ತೋರಿಸ್ಬೇಕೇ ಹೊರತು ಅಲ್ಲಿ ಫ್ರೆಂಡ್ಶಿಪ್ಪು ಅಥವಾ ಯಾವುದೇ ರಿಲೇಷನ್ಶಿಪ್ಗೆ ಜಾಗ ಇಲ್ಲ ಅಂತ ಸುದೀಪ್ ಸರ್ ನೆನ್ನೆ ಸ್ಪಷ್ಟವಾಗಿ ಹೇಳಿದ್ದಾರೆ. ಟಾಸ್ಕ್ ಆಡೋ ಸಂದರ್ಭದಲ್ಲಿ ಕೆಲವು ಸ್ಪರ್ಧಿಗಳು ನಡೆದುಕೊಂಡ ರೀತಿ, ಅದರಿಂದ ಆ ಪಂದ್ಯ ಅಥವಾ ಆಟ ರದ್ದಾದ ರೀತಿ, ಅದರಿಂದ ಜನರಿಗೆ ಅಥವಾ ವೀಕ್ಷಕರಿಗೆ ಆದ ಬೇಜಾರಿನ ಬಗ್ಗೆ Kiccha ಸುದೀಪ್ ಸರ್ ಅವರು ನೆನ್ನೆ ಹೇಳಿದ್ದು, ಟಾಸ್ಕ್ ಅನ್ನೋದು ಆಟ ಆಡೋ ಒಂದು ಮನೋರಂಜನಾ ಒಂದು ಪ್ರಕ್ರಿಯೆ ಅಂತ ಅವರು ಹೇಳಿದರು. ಮತ್ತು ಈ Big boss ಮನೆಯ ಮೇಲೆ ಟಾಸ್ಕ್ ಆಡಬೇಕು, ಅದನ್ನು ಯಾರೂ ಕೂಡ ಪರ್ಸ್ನಲಾಗಿ ತೆಗೆದುಕೊಳ್ಬಾರ್ದು, ಮತ್ತು ಪರ್ಸ್ನಲಾಗಿ ತೆಗೆದುಕೊಂಡು ಏನೇನು ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ಈ ವಾರ Big boss ಎಪಿಸೋಡಲ್ಲಿ ನಾವು ನೋಡಿದ್ದೀವಿ. ಟಾಸ್ಕನ್ನು ಟಾಸ್ಕ್ ರೀತಿ ಆಡಬೇಕು, ಕ್ಯಾಪ್ಟನ್ಸಿಯನ್ನು ಕ್ಯಾಪ್ಟನ್ಸಿ ರೀತಿಯನ್ನು ನೋಡಬೇಕು. ಇಲ್ಲಿ ಯಾರಿಗೋ ಒಬ್ಬರು ಫೇವರ್ ಆಗಿ ಅಥವಾ ಇನ್ಯಾರಿಗೋ ಸಪೋರ್ಟ್ ಮಾಡಿಕೊಂಡು ನಾವು ಬಿಗ್ ಬಾಸಲ್ಲಿ ಇರಬೇಕು ಅನ್ನೋದನ್ನು ಅದೆಲ್ಲ ಆಗೋದಿಲ್ಲ ಅಂತ ಸುದೀಪ್ ಸರ್ ಅವರು ಕಡಾಖಂಡಿತವಾಗಿ ನೆನ್ನೆ ತಿಳಿಸಿದ್ದಾರೆ. ಶನಿವಾರ ಅಥವಾ ಭಾನುವಾರ ನಮ್ಮ Kiccha ಸುದೀಪ್ ಸರ್ ಅವರ ಒಂದು ಮಾತುಗಾರಿಕೆ, ಅವರ ಒಂದು ನೇರ ಮಾತು, ನೇರ ನುಡಿ ನೋಡೋದೇ ಒಂದು ಚಂದ ಅಂತ ಹೇಳ್ಬೋದು. ಯಾಕಂದರೆ ಅವರು ಬಿಡುವ ಒಂದು ಮಾತಿನ ಬಾಣ ಯಾರಿಗೆ ತಟ್ಟಬೇಕೋ ಅವರಿಗೆ ತಟ್ಟಿ ಅದು ಆ ಮಾತು ಸೇರುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಶನಿವಾರದ ಎಪಿಸೋಡ್ ಮುಖಾಂತರ ಅವರು ಸ್ಪಷ್ಟವಾಗಿ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಯಾರೂ ಪಕ್ಷಪಾತ ಮಾಡೋಂಗಿಲ್ಲ, ಯಾವುದೇ ಪಕ್ಷವನ್ನು ಕಟ್ಟಿಕೊಂಡು ಆಟ ಆಡಬಾರ್ದು, ಎಲ್ಲರೂ ಇಂಡಿವಿಜುವಲ್ ಆಗಿ ಆಟವನ್ನು ಆಡಬೇಕು, ಜನರಿಗೆ ಮನೋರಂಜನೆಯನ್ನು ನೀಡಬೇಕು. ಮತ್ತು ಟಾಸ್ಕ್ ಆಗಲಿ ಕ್ಯಾಪ್ಟನ್ಸಿ ಆಗಲಿ ಅವರವರ ಇಂಡಿವಿಜುವಲ್ ಆಟ ಏನಿದೆಯೋ ಅದನ್ನು ತೋರಿಸ್ಕೊಂಡು ಹೋಗಬೇಕೇ ಹೊರತು ಅಲ್ಲಿ ರಿಲೇಷನ್ಶಿಪ್ ಆಗಲಿ ಫ್ರೆಂಡ್ ಆಗಲಿ ಯಾವುದೂ ಲೆಕ್ಕ ಬರಲ್ಲ ಅನ್ನೋದನ್ನು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತು ನಮ್ಮ Kiccha ಸುದೀಪ್ ಸರ್ ಅವರವರು ಮನೆಯಲ್ಲಿ ಇದ್ದಂತಹ ಗುಂಪುಗಾರಿಕೆ, ಪಕ್ಷಪಾತ ಅಥವಾ ಫೇವರಿಸಮು ಇವೆಲ್ಲದರ ಬಗ್ಗೆ ಓಪನ್ ಅಪ್ ಆಗಿ ಮಾತಾಡಿದ್ದಾರೆ. ಇದು ಯಾವುದು ಕೂಡ ನಡೆಯೋಲ್ಲ ಅಂತಲೂ ಕೂಡ ಅವರು ಹೇಳಿದ್ದಾರೆ.
ಮತ್ತು Ugramm manju ಅವರಾಗಲಿ, Gautami ಅವರಾಗಲಿ, ರಜತ್ ಅವರಾಗಲಿ, Mokshitaa ಅವರಾಗಲಿ ನಡೆದುಕೊಂಡ ರೀತಿಯ ಬಗ್ಗೆಯೂ ಕೂಡ ಅವರು ಸ್ಪೆಷಲ್ ಕ್ಲಾಸನ್ನು ತೆಗೆದುಕೊಂಡಿದ್ದು ತುಂಬ ಚೆನ್ನಾಗಿತ್ತು. ಮತ್ತು Ugramm manju ಮತ್ತು ಮೋಕ್ಷಿತಾರವರಿಂದ ಈ ವಾರ ಆದಂಥ ಅನಾಹುತ ಅಥವಾ ಈ ಆಟದಲ್ಲಿ ಆದಂಥ ರಾದ್ಧಾಂತಗಳನ್ನು ನೋಡಿ Kiccha ಸುದೀಪ್ ಸರ್ ಅವರು ಒಂದು ವಿಶೇಷ ಸ್ಪೆಷಲ್ ಕ್ಲಾಸನ್ನೇ ತೆಗೆದುಕೊಂಡ್ರು ಅಂತಲೇ ಹೇಳ್ಬೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಬಿಗ್ ಬಾಸ್ನ ಆಟ ಯಾವ ರೀತಿ ಸಾಗುತ್ತೆ ಅಂತ ನಾವು ಕಾಯಬೇಕು ಫ್ರೆಂಡ್ಸ್. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.